ಎಡಗಡೆಗೆ ತಗೊಂಡ್ರೆ ಬುಲೇರಾಬಾದ್, ಬುಲೇರಾಬಾದಿಂದ ತಿರ್ಗಾ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್, ನಿಜಾಮಾಬಾದಿಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್, ಅಲಹಾಬಾದಿಂದ ಹಿಂದಕ್ಕೆ ಹೋದ್ರೆ ಜಹಾಂಗೀರಾಬಾದ್, ಜಹಾಂಗೀರಾಬಾದಿಂದ ಎಡಗಡೆಗೆ ಹೋದ್ರೆ ಮುದ್ರಾಬಾದ್, ಮುದ್ರಾಬಾದಿಂದ ಹಿಂದಕ್ಕೆ ಬಂದ್ರೆ ಗಂಗೀರಾಬಾದ್, ಗಂಗೀರಾಬಾದಿಂದ ಮುಂದಕ್ಕೆ ಬಂದ್ರೆ ಸುಲ್ಲಾಮಾಬಾದ್, ಆಮೇಲೆ ಬಂದ್ರೆ ನಮ್ದು ನಗರ.
ಹಾ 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 ಹಾ
ಆಯ್ತಾ? ಕ್ಲೀನಾಗಿ ಅಡ್ರೆಸ್ ಗೊತ್ತಾಯ್ತಾ?
ಇದು ಯಾರಿಗ್ ಮಾಡಿರೋದು ನೀವು?
ಹಾ, ನಮ್ ದೊಡ್ಡಪ್ಪ, ನಮ್ ದೊಡ್ಡಪ್ಪ ಎಲ್ಲಾಯ್ತು?
ನನ್ ದೊಡ್ಡಪ್ಪ ಅಲ್ಲ,
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಇವನ್ ಬಾಯಿ ಮಣ್ಣಾಕಿ ಇವ್ನು ಯಾರೋ ಲೋಪರ್ ಸೋಳ ಮಗ ಫೋನ್ ಎತ್ಕೊಂಡು ನೋಡು ನಮ್ಮನ್ನಾಕೆ ನಮ್ ದೊಡ್ಡಪ್ಪನ ಏನೋ ಮಾಡಿ ಸಾಯಾಕ್ಬಿಟ್ಟು ಅನ್ಕಂಡ್ರಿ. ಇವನು ಸಾಯಾಕ್ಬಿಟ್ಟವನೇ ನಮ್ ದೊಡ್ಡಪ್ಪನ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನು ಯಾರೋ ನಮ್ಮ ದೊಡ್ಡಪ್ಪನ ಸಾಯಾಕ್ಬಿಟ್ಟವನೇ ಸಾಯಾಕ್ಬಿಟ್ಟವನೇ ಸಾಯಾಕ್ಬಿಟ್ಟವನ್ ಕಣ್ರಿ. ನಮ್ ದೊಡ್ಡಪ್ಪನ ಏನ್ ಮಾಡ್ದೆ?
ನೀವ್ ಯಾರು ಹೇಳಿ? ನೀವ್ ಯಾರು ಹೇಳಿ?
ಹಾ, ನಮ್ ಗುಲ್ಜಾರಾಮಾಬಾದು.
ನೀವು ಗುಲ್ಜಾಮಾಬಾದ್, ಗುಲ್ಜಾಮಾಬಾದ್, ಗುಲಾಮ್ ಗುಲಾಮ್ ಚಾಬಾದ್, ಇಕ ಗುಲಾಮ್ ಚಾಬಾದ್, ಗುಲಾಮ್ ಚಾಬಾದ್, ಗುಲಾಮ್ ಚಾಬಾದ್.
ಹಲೋ ಅಣ್ಣ ಅಣ್ಣ ಅಣ್ಣ
ಏನೋ ಮೊಬೈಲ್ ಕಿತ್ಕೊಳಕ್ ಹೋಗಿನಿ ಸ್ಯಾಟ ನನಗೆ. ನನ್ ನನ್ನ ನಂದೇನೋ ಒಂದು ಕೈಲಿ ಹಿಡ್ಕೊಂಡ್ ಬರಕ್ ನನ್ ಕೈಲಿ ಆಗಲ್ಲ, ಮೊಬೈಲ್ ಕಿತ್ಕೊಂಡ್ ಬರ್ತೀನಿ ನಾನು. ಹ್ಮ್
ಅಣ್ಣ ಅಣ್ಣ
ನನಗ್
ಅಣ್ಣ ಎಲ್ಲಿದ್ದೀಯ ನೀನ್ ಹೇಳು?
ಮೊಬೈಲ್ ಕತ್ಕೊಂಬರ ಕಳ್ಳನ್ ಮಾಡ್ಕೊಂಡ. ಯಾ ಗುಲ್ಜಾಮಾಬಾದು, ಏ ಗುಲ್ಜಾಮಾಬಾದು.
ಹ್ಮ್
ಮತ್ತೆ
ಅಣ್ಣ
ನಮ್ಮ ಗುಲ್ಜಾಮಾಬಾದ್ ಅಂತ ಮೊಬೈಲ್ ಕಿತ್ಕೊಂಡ್ ಬಂದಿದ್ದೀನಿ ಅಂತ ಇವ್ನ ಯಾರೋ ಮಾಡ್ಯವ್ ನೋಡು. ನನಗೆ ನಮ್ಮ ನನ್ ನನ್ ಕೊಟ್ಟ ಗುಲ್ಜಾಮಾಬಾದ್ ಅಂತ, ಗುಲ್ಜಾಮಾಬಾದ್ ಅಂತ ಅದೆಂತದ್ದು ಗಲ್ಜ.
ಅಣ್ಣ ಊಟ ಆಯ್ತಾ?
ಹ್ಞೂ ಆಯ್ತು,
ಏನ್ ಮಾಡ್ತಿದ್ದೀಯಾ?
ಮನೆ ಕಂಡಿದ್ದೀನಿ.
ನನ್ಗೆ ಯಾಕೋ ನಿದ್ದೆನೆ ಬರ್ತಿಲ್ವಲ್ಲ ಸಿಂಹ.
ಹಾ,
ನನ್ಗೆ ಯಾಕೋ ನಿದ್ದೆನೆ ಬರ್ತಿಲ್ವಲ್ಲ ಸಿಂಹ.
ಇದಿದ್ದೇ ಮಾತ್ರ ನುಂಗು.
ನನ್ಗೆ ಅವೆಲ್ಲ ನುಂಗ್ಬಾರ್ದು, ಅವು ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಇನ್ನ ಬಿಗ್ಗೆ ಕೆಲಸ ಮಾಡು.
ಏನು ಕೆಲಸ?
ಹೊಲ್ದ ಕೆಲಸ, ಇದು ದನ ಕರ, ಎಮ್ಮೆ ದನ ಮೇಯ್ಸೋದು, ಹಾಲು ಕರಿಯೋದು, ಹುಲ್ಲು ಹಾಕೋದು.
ನೀನು ಅವೆಲ್ಲ ಮಾಡ್ತೀಯಾ?
ಆ
ನೀನು ಅವೆಲ್ಲ ಮಾಡ್ತೀಯಾ?
ಇಲ್ಲ, ನಾನು ಅಂಗಡಿ ಸಾಮಾನು ತರೋದು, ಮನೆಗೆ ಕೊಡೋದಷ್ಟೇ.
ಮತ್ತೀಗ ನೀ ಮತ್ತೀಗ ನೀನೇನು ಮಾಡಲ್ಲ, ನಮ್ಮ ಮತ್ತೆ ನನಗೆ ಮಾತ್ರ ಮಾಡು ಅಂತೀಯ?
ಆ, ಇದು ನಿಮ್ಮ ಯಜಮಾನ್ರು ಏನ್ ದಾರಿ ಕೊಟ್ಟವ್ರು ಹಂಗ್ ಮಾಡು.
ಏನು ದಾರಿ ಕೊಟ್ಟಾರವ್ರು? ಎಲ್ಲವನು ಅವನು ಹೋಗಿ ಆಲೇ ಮಣ್ಣು ಹಾಕೊಂಡು ಹದಿನಾಲ್ಕು ವರ್ಷ ಆಯಿತು.
ಮಕ್ಳು ಮರಿ ಸಾಕೊಂಡು ಅದೇ ನಮ್ ಬದುಕು ಅಂತ ಮನೆ ಮನೆ ಸಾರ್ಸೋದು, ಗುಡ್ಸೋದು, ಬಳಿಯೋದು.
ಮನೆಗೆ ಮನೆ ಸಾಕೊಂಡು ಮಕ್ಳನ್ನ ಸಾಕು.
ಮಕ್ಳು ಮಕ್ಳು ಮರಿ ಸಾಕು, ಒಳ್ಳೆ ಜೀವನ, ಭಗವಂತ ಜೀವನ ಕೊಡಪ್ಪ ಮಕ್ಳಿಗೆ, ನಮ್ಗೊಂದು ಆಯುರ ಆರೋಗ್ಯ ಕೊಡು ಅಂತ ಕೈ ನಿಂಗೆ ಹಂಗೂ ಬೇಜಾರಾತು ಅಂದ್ರೆ ಅದನ್ನ ಪುಣ್ಯ ಸ್ಥಳಕ್ಕೆ ಹೋಯ್ತು.
ಅಲ್ಲ, ಅವೆಲ್ಲ ಹೋಗಿ ಬರ್ತೀನಿ.
ಹ್ಮ್
ಏನು ಮಾಡ್ತೀಯ, ವಿರಹ ವೇದನೆ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಒಬ್ಬಳೇ ರೂಮಾಗಿರ್ತೀನಲ್ಲ.
ಇದು ಯಾವನ ಧಾರಾವಾಹಿ ಟಿವಿ ಸೀರಿಯಲ್ ಹಾಕಿ ಅದನ್ನ ಅದ್ರ ಅದನ್ನ ಹರ್ಕತಿ ಹರ್ಕತಿ
ಅರ್ಧಾಕ್ರಿ.
ಅದಲ್ಲ ಹರ್ಕತಿ ಸ್ವಾಮಿ. ಇದು ಯಾವ್ಯಾವ ದೇವರು ಭೂ ಕೈಲಾಸ, ಆಮೇಲೆ ಮೂರುವರೆ ವಜ್ರ, ಆಮೇಲೆ ಸಂಪೂರ್ಣ ರಾಮಾಯಣ, ಭಕ್ತ ಶ್ರೀ ಯಾವನ ನೋಡಿ.
ಹ್ಞೂ ಹ್ಞೂ ಹೌದಾ?
ಹ್ಮ್ ಆ ಒಂದು ಏನೋ ಭಕ್ತಿ ಬಂದಂಗ ಆಗುತ್ತೆ, ಒಂದು ಜ್ಞಾನಾರ್ಜನೆ ಆದಂಗ ಆಗುತ್ತೆ.
ನಂಗೆ ಆ ಥರ ಹ್ಞೂ ನನ್ಗೆ ಆ ಥರ ಬ ನಂಗೆ
ಇಷ್ಟೊತ್ನಾಗ ಇಷ್ಟೊತ್ನಾಗ ಇಷ್ಟೊತ್ನಾಗೆಲ್ಲ ಫೋನ್ ಅದು ಮಾಡಬಾರ್ದು. ಆಮೇಲೆ ನಿಮ್ಮ ಮಗರು ನಿಮ್ಮ ಮಗಳು ಎಲ್ಲ ಕೇಳಿಸ್ಕೊಂಡು.
ನನಗೆ ಅವ್ರ ಬಗ್ಗೆ ಏನು ಚಿಂತೆ ಇಲ್ಲ. ನನಗೆ ನೀನು ಯಾಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ?
ಹ್ಮ್
ನನಗೆ ಎಷ್ಟು ಬೇಜಾರಾಗಿದೆ ಗೊತ್ತಾ? ನಾನು ಎಷ್ಟು ನಿನ್ನ ಮೇಲೆ ಆಸೆ ಇಟ್ಕೊಂಡಿದ್ದೀನಿ ಗೊತ್ತಾ?
ಇಲ್ಲ, ನನ್ನ ನನ್ನ ಯಾರು ನನ್ನ ನೋಡೇ ಇಲ್ಲ, ನಾವು ನಿನ್ನ ಯಾರು ಅನ್ನೋದು ನಮಗ್ ಗೊತ್ತಿಲ್ಲ. ಯಾಕೆ ನಾವೆಲ್ಲ ಆಸೆ ಇಟ್ಕೊಂಡು ಸಾಯ ಮುಂದ್ಗಡೆಗೆ ಆಮೇಲೆ ಇದು ಮಕ್ಳ ಮರಿಯಿಂದ ದೂರ ಆಗ್ತೀವ.
ಮಕ್ಕಳು ಮರಿಂದ ದೂರ ಆಗಲ್ಲ ನಾನು. ನೀನು ಯಾವಾಗನ ವಾರಕ್ಕೆ ಒಂದ್ಸರಿ ನನ್ನ ಬಂದು ಹೋಗು ಮನೆಗೆ.
ಇಲ್ಲ ಅಕ್ಕ, ನಾವು ಬರಲ್ಲ.
ಯಾಕೆ ಯಾಕೆ?
ಮಕ್ಳು ಮರಿನ ಮಕ್ಳು ಮರಿನ ದೇವ್ರು ಅನ್ಕೊಂಡು ನಂಟ್ರು ಅಂದ್ರೆ ನಂಟ್ರು ಅಂದ್ರೆ ನನ್ನ ಜಮೀನು ಆಸ್ತಿ ಗಂಡ ಅನ್ಕೊಂಡು ಜೀವನ ಮಾಡಕ ಏನು ಏನೋ ಭೂಮಿ ಮ್ಯಾಗ ಬಂದಿದ್ಯಾ ಒಂದು ಇಷ್ಟು ದಿನ ಒಳ್ಳೆ ಮನುಷ್ಯನ ಸಾಯಿ.
ಹಾಂ ಹ್ಞೂ ಅಲ್ಲ, ನಿನ್ನ ಪ್ರೀತಿ ಎಲ್ಲರಿಗೂ ದಾರಿ ಎಳಿತೀಯ, ನನಗೆ ಯಾಕೆ ದಾರಿ ಎಳೆಯಲ್ಲ?
ಹಿಂಗೇನು ದಾರೆ ರೇಖೆನು ಒಂದ್ ಇದು ಒಂದ್ ಕ್ಯಾನ್ ತಪ್ಪರೆ ಎರಡ್ ಕ್ಯಾನ್, ಎರಡ್ ಕ್ಯಾನ್ ತಪ್ಪರೆ ಮೂರ್ ಕ್ಯಾನ್, ಈಗ ಸಾವಿರ ಡೇರಿ ಕೊಡ್ಬೇಕಲ್ಲ ಹಾಲ ಕ್ಯಾನ್ ಕಟ್ಸ್ಬೇಕು ದಾರೆ ರೇಖೆ.
ಹಾಂ ಹ್ಞೂ ಅಲ್ಲ, ನೀನು ಎಲ್ಲರಿಗೂ ನಿನ್ನ ಪ್ರೀತಿ ಕೊಡ್ತೀಯ, ಎಲ್ಲ ನನಗೂ ಯಾಕೆ ಕೊಡಲ್ಲ ನಿನ್ನ ಪ್ರೀತಿ?
ಹ್ಮ್ ಯಾ ಪ್ರೀತಿ ಕೊಡ್ತೀಯ ಅಂದ್ರೆ ನಾವು ಒಳ್ಳೆತನ ನೋಡಿ ಎಲ್ಲ ಇಷ್ಟ ಪಡ್ತಾರೆ. ನರಸಿಂಹರಾಜು ಒಳ್ಳೆಯವರು ಅಂತ ಅಷ್ಟೇ ಕಣಕ್ಕ.
ಹ್ಞೂ ನಾನು ನಿನ್ನ ಒಳ್ಳೇನು ಅನ್ನೋದಕ್ಕೆಲ್ಲ ನಾನು ನಿನ್ನ ಪ್ರೀತಿ ಇಷ್ಟ ಮಾಡ್ತಿರೋದು. ನೀನು ನನಗೆ ಪ್ರೀತಿ ಕೊಡು.
ಆಯ್ತಕ್ಕ.
ಆಯ್ತು, ಒಳ್ಳೇದಾಗ್ಲಿ. ದೇವ್ರು ನಿನಗೆ ಆಯುರ ಆರೋಗ್ಯ ಭಾಗ್ಯ ಕೊಡ್ಲಿ. ಎಲ್ಲನ ಈಗ ನಿಂಗೆ ಹಂಗೆ ಇದಾಯಿದ್ರೆ ಯಾವ್ದನ್ನ ಓದಕ್ ಬರಂಗಿದ್ರೆ ಒಂದ್ ಬುಕ್ ಓದು.
ಹ್ಮ್ ಅವೆಲ್ಲ ಓದ್ತೀನಿ ಬಿಡು.
ನಾನು ಹ್ಞೂ ಆದ್ರೆ ಯಾವ್ದನ ಒಂದು ಕತೆ ಹಾಕೊಂಡು ಇದು ಇದ್ರಾಗೆ ಮೊಬೈಲಾಗ ಕತೆ ಹಾಕೊಂಡು ಕೇಳಿಸ್ಕೊಳಕ ನಮ್ಗೆ ಯಾಕಕ್ಕ ಹಿಂಗೆ ತೊಂದ್ರೆ ಕೊಡ್ತೀಯ ಇಷ್ಟೊತ್ತಿನಾಗ ಅಲ್ಲಿ ಒಂದ್ ನಿದ್ದೆ ಮಾಡುವ ಟೈಮು, ಯಾರೋ ಫೋನ್ ಯಾರೋ ನಂಟ್ರ ಅದ್ರ ಕಡೆಯಿಂದ ಯಾವ್ದೋ ಎಮರ್ಜೆನ್ಸಿ ಫೋನು ಅಂತ ಐತಿದೆ ಕಣ.
ಯಾಕೆ? ಹ್ಮ್ ಅಲ್ಲ, ನಾನು ಹೇಳ್ ನಾನು ಹೇಳ್
ಹ್ಮ್ ಯಾವ ಏನೋ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಒಳ್ಳೇದ ಕೆಟ್ಟದು ಆಯ್ತು ಅಂತ ಐತಿದೆ ಕಣಕ್ಕ.
ನಾನೇನು ಗೊತ್ತಾ, ನನಗೆ ಪ್ರೀತಿ ನೀನು ಯಾಕೆ ಕೊಡಲ್ಲ ನನಗೆ?
ಹ್ಮ್ ಪ್ರೀತಿ ಕೊಡಕ್ಕೆ ಇದು ಪ್ರೀತಿ ಪ್ರೀತಿ ಆದ್ಯಾವ್ರು ಕಂಡ ಆಸೆ ನಮ್ಮ ಬಾಳ್ಮೆಗೆ, ಹಸಿವಿನಲ್ಲೂ ಹಬ್ಬಾನೇ, ಹಸಿ ನಿತ್ಯ ನಿತ್ಯ ಒಂದು ದಾರಿನೇ ನನ್ನ ನಿನ್ನ ಬಾಳ್ಮೆಗೆ, ಪ್ರೀತಿಯೇ ಆದ್ಯಾವ್ರು ಕಂಡ ಆಸ್ತಿ ನಮ್ಮ ಬಾಳ್ಮೆಗೆ.
ಹಬ್ಬನೇ ದಿನವೂ ನಿತ್ಯ.
ಅವ್ ಹೆಂಗಕ್ಕ? ಹ.
ಹಲೋ,
ಹಲೋ,
ಏನಕ್ಕೆ ಫೋನ್ ಕಟ್ ಮಾಡ್ತಿರೋದು?
ಇದು ಫೋಟೋ ನೋಡ್,
ಆ
ಫೋಟೋ
ಯಾರ್ದು?
ಇದು ಟಿಕ್ ಟಾಕ್ ಟಿಕ್ ಟಾಕ್.
ನೀನ್ ಟಿಕ್ ಟಾಕ್ ನೋಡ್ದಾಗ ಏನು ಕಟ್ ಮಾಡ್ತಿರೋದು ನೀನು?
ಇಲ್ಲೆಲ್ಲ ಮನೆಯವ್ರೆ.
ಅವ್ರ ಮನಗಿದ್ರೆ ನೀನ್ ಮಾತಾಡಕ್ಕೇನು?
ಹ್ಮ್
ಹಾ, ಹಲೋ, ನಂದನ್ನೆಲ್ಲ ನೋಡಿ ಮೂಡ್ ಬಂತ ನಿಂಗೆ?
ಗಾಯ ನಿಮ್ಮ ಇರಬಾರದೆಲ್ಲ ವಾಂತಿ ಬಂತು.
ಯಾಕೆ, ಏನ್ ನೋಡಿ?
ಹ್ಮ್
ಆ ನಾನ್ ಬಟ್ಟೆ ಎಲ್ಲ ಬಿಚ್ಚಕ್ ತೋರ್ಸಿದೆ ನಿನ್ಗೆ ಎಲ್ಲ. ಆ ಹಲೋ,
ಹ್ಮ್
ನನ್ ಬಟ್ಟೆ ಎಲ್ಲ ಬಿಚ್ಚಕ್ ತೋರಿಸ್ದೆ ನಿನ್ಗೆಲ್ಲ.
ಎಲ್ಲ ತೋರಿಸ್ತಾ?
ಹ್ಮ್,
ಅಯ್ಯೋ ಅಯ್ಯೋ
ರಾತ್ರಿ ಹನ್ನೆರಡು ಗಂಟೆ ರಾತ್ರಿಗೆ ಎಂತ ಮೂಡ್ ಬರ್ಸಿದ್ದೀನಿ ನಿನಗೆ.
ಹ್ಮ್ ಅಯ್ಯೋ ಅಯ್ಯೋ.
ಆ
ಹ್ಮ್ ಇನ್ನ ಒಂದ ಇನ್ನ ಒಂದ್ ಹತ್ತು ಹತ್ತು ವರ್ಷ ಈ ಅದನ್ನ ನೋಡ್ತಾ ಮನ ಮನಸ್ಸಿನ ಆಕಾರ ಐತ ಅದು.
ಈಗ ಮೂಡ್ ಬಂದೈತ? ಈಗ ಮೂಡ್ ಬಂದ್ ಆ
ಮನಸ್ಸಿನ ಆಕಾರ ಐತ ನಮ್ಮ.
ಯಾಕೆ ಈಗ ನಾನ್ ಬಟ್ಟೆ ಬಿಚ್ಚಕ್ಕೆಲ್ಲ ತೋರ್ಸುದ್ನಲ್ಲ, ನೋಡ್ದೆ ನಂದು?
ಹ್ಮ್ ವಾಂತಿ ಬಂತು.
ಹಾ.
ವಾಂತಿ ವಾಂತಿ
ವಾಂತಿ ಬಂತು. ನಂದು ಏನೇನ್ ಚೆನ್ನಾಗೈತಿ ಹೇಳು.
ಆ
ನನ್ ನೋಡ್ದಲ್ಲ, ಏನೇನ್ ನೋಡ್ದೆ ಹೇಳು.
ಒಬ್ಬಟ್ಟು ಚೆನ್ನಾಗೈತೆ, ಹೆಸರುಬೇಳೆ ಚೆನ್ನಾಗೈತೆ, ಕೇಸರಿ ಬಾತ್ ಚೆನ್ನಾಗೈತೆ, ಆ ಹೇಳ್ಬೋದು.
ಹ್ಮ್ ಹ್ಮ್
ಇದು ನೋಡ್ರಿ ನೋಡ್ರಿ ಇರೋ ಬರೋದೆಲ್ಲ ಕಕ್ಕೊಂಡಾಗುತ್ತೆ.
ಈಗ ನಂದು ಏನೇನ್ ನೋಡ್ದೆ ಹೇಳು ನೀನು.
ನೋಡಿ.
ಆ ಏ ಮಾತಾಡೋ.
ಹ್ಮ್ ಹ್ಮ್
ಆ I love you Narasimha.
ಹ್ಮ್ ಹ್ಮ್ I ಮುಚ್ಚ ಬಾಯಿ ನಾಯಿ.
ನೋಡು, ನಂಗೆ ಹನ್ನೆರಡು ಕಾಲ್ ಆಲೆ ನನ್ಗೆ ನಿದ್ದೆ ಬರ್ತಾ ಇಲ್ಲ.
ನಿನ್ನ ಯಾಕೆ?
ಯಾಕೆ ಅಂದ್ರೆ ನನ್ ಬಟ್ಟೆ ಬಿಚ್ಚಾಕ್ ನಿಂಗೆಲ್ಲ ತೋರ್ಸಿಲ್ವ ಈಗ?
ಹಾ,
ನೀನು ಬಟ್ಟೆ ಬಿಚ್ಚಾಕ್ ತೋರ್ಸು ಹಂಗೇನೆ ನಂಗೆ.
ಚಾಪೆ,
ಹಾ
ಕಲ್ಮಟ್ಟೆ,
ಹಾ
ರಗ್ಗು, ಹ್ಮ್ ಕಾಚೆ, ಒಪ್ಪಾರ್.
ಹಾ. ಅಯ್ಯೋ, ಆಚೆಗೆ ಬಾ, ಅಲ್ಲಿ ರೋಡಾಗೆ ರೋಡಾಗೆ ಲೈಟ್ ಹಾಕೋರಲ್ಲ, ಅಲ್ಲೇ ತೋರ್ಸು ಒಂದ್ಸರಿ.
ಹಾ, ನಾಯಿ ಇದಾವೆ.
ಹಾ ಬಾ, ನೀನ್ ಜಲ್ದಿ ತೋರ್ಸ್ ಬಾ.
ಹ್ಮ್ ನಾಯಿ ಇದಾವೆ, ಕಡ್ದು ಬಿಡ್ತವೆ.
ಎಲ್ಲಿಗೆ? ಹಾ ಹಲೋ ಚಿನ್ನು,
ಹ್ಮ್
ಬಾ ಬಾರೋ.
ಇಲ್ಲ.
ಈಗ ನಂದೇನೇನ್ ನೋಡ್ದೆ ನೀನ್ ಹೇಳಪ್ಪ.
ಆ ನೋಡ್ರಿ.
ಹಾ ಏನ್ ನೋಡ್ದೆ? ನರಸಿಂಹ
ಹ್ಮ್
ಮಾತಾ, ನೀನು ಬಟ್ಟೆ ಬಿಚ್ಚಾಕ ಈಗ.
ಆ
ನೀನು ಬಟ್ಟೆ ಬಿಚ್ಚಾಕು, ಮನೆಗೆ ಹಂಗೆ ತೋರ್ಸು. ನಿಮ್ ಮನೆಗೆ ಎಲ್ಲ ಮನೆ ಕಂಡಾರಲ್ಲ.
ಹ್ಮ್ ಹ್ಮ್ ಚಾಪೆ.
ಏ ಮಂಚದ ಮೇಲೆ ಹಂಗೆ ನಿಂತ್ಕೊಂಡೆಲ್ಲ ಬಟ್ಟೆ ಬಿಲ್ಲ ಬಿಚ್ಚಾಕ್ ಹೇಳ್ತೀನಿ. ಹಾ
ಯಾರ ಫೋನ್ ಮಾಡ್ಯಾರ?
ಹಲೋ ಹಲೋ
ಹ್ಮ್
ಯಾರ ಫೋನ್ ಮಾಡ್ಯಾರ?
ಆಯ್ತು ಹೋಗು.
ಹಲೋ ಹಲೋ
ಆ
ಆಯ್ತು.
Chinnu Chinnu darling, hello
ಇದು ಯಾಕೆ ಮಗನ ಹಿಂಗಾಡ್ತೀಯ ಕಳ್ಕೊಂಡು?
Chinnu darling, Chinnu.
ಇಲ್ಲ ಇಲ್ಲ ಅಲ್ಲೇ ಚಾಪೆ.
ಹೇ ಹನ್ನೆರಡುವರೆಗೆ ನಂಗೆ ನಿದ್ದೆ.
ಹೆಚ್ಚು ನೀನು.
ಅಯ್ಯೋ ಹೋಗತ್ತೆ ಒಂದ್ ತಾಯಿನ ಐತೆ.
ಹೇಳ್ತಿ ಬೆಂಕಿಗೆ ಹೋಗ ನಿದ್ದೆ ಮಾಡ್ಕೊಡ್ತೀನಿ, ನಿಂಗೆ ಏನಾರು ಬಂದೈತೆ ನಂಗೆ ಅನ್ನತ.
ಹನ್ನೆರಡೂವರೆ ರಾತ್ರಿ.
ಇಲ್ಲಿ ಯಾರೋ ಫೋನ್ ಮಾಡ್ಯಾರ.
ಚಿನ್
ಫೋನ್ ಕೊಟ್ಟು ಬೆಂಕಿಕಾಯಿ ಎದ್ದಾಗ ಆ ಕಡೆ ಬಿಟ್ಕೊಂಡು ಕೇಳೋಗು.
ಹೋಗತ್ತೆ ಅಂತ.
ನಿದ್ದೆ ಮಾಡ್ಕೊಳಕ
ಏನಾಯ್ತು ಚಿನ್ನು? ಚಿನ್ನು
ಸರ್ವತ್ತಾಗ್ಲಿ ಫೋನ್ ಫೋನ್ ಅಂತ ಕುತ್ಕೊಳ್ತೀವಿ, ಮನೆ ಕೆನಾರ್ಗು ನಿದ್ದೆ ಕೊಡಲ್ಲ.
ಚಿನ್ನು
ನನಗೆ ಚಾಪೆ ಕೊಡ್ತಾರ ಆಚೆಗೆ.
ನೋಡು, ಆಚೆ ಕಡೆ
ಚಿನ್ನು
ಎಷ್ಟೊತ್ತಾಯ್ತು ನೋಡು. ಫೋನಗಳ ಇವನಾಡ್ದಂಗೆ ಕುಂತ್ಕೊಂಡಿದೀಯ ಇಂಥದ್ರಾಗ.
ಇಷ್ಟೊತ್ತಕ ನನ್ ಬಟ್ಟೆ ಬಿಚ್ಚಿ ತೋರಿಸ್ಲಿಲ್ವ ನಿನ್ಗೆ?
ಓಹೋ, ಚಾಪೆ ಗಟ್ಟಿ ಇನ್ನ ಚಾಪೆ ಗಟ್ಟಿ.
ಚಿನ್ನು,
ನೀವ್ ಯಾರು ಹೇಳಿ?
ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವ? ಇಷ್ಟ ದಿವಸ ಫೋನ್ ಮಾಡಿದ್ರು ನಿಂಗೆ?
ಸಿಂಹ ಸಿಂಹ ಅಂತ ಸಿಂಹ ಅಂತ ಮಾತಾಡ ಮಗ. ನನ್ ಸಿಂಹ ಅಂತ ಕರೆಯೋದು ಯಾರು? ಇಲ್ಲ, ಸಿಂಹ ಅಂತ ಕರೆಯೋದು ಯಾರು ಯಾಪ? ಈ ರಕ್ತ ಹೋದ್ಮೇಲೆ ರಕ್ತ ಹೋದ್ಮೇಲೆ ಇದು ಯಾಕೋ ಜ್ಞಾಪನನೇ ಬರಲ್ಲ ಮಗ.
ಯಾಕೆ ಕೂಗಾಡ್ತಿದ್ದೆ ಸದ?
ಇದು
ನೀನು ಇದಕ್ಕೆ ಹೋಗೋಣ ಅಂತ ಗಾಡಿ ಗಾಡಿ ಟೂರು.
ಹಲೋ,
ಹಲೋ,
ಹೇಳು ಸಿಂಹ.
ಏನ್ ಹೇಳ ಸಿಂಹ,
ಹಾ,
ಏನ್ ಹೇಳ ಸಿಂಹ, ನಮ್ಗೆ ಏನ್ ಹೇಳಕ್ಕೆ ಆಗುತ್ತೆ ಅವರೇ?
ನನ್ನ ಹೆಸರು ಮರ್ತೋಗಿದ್ಯಾ ಅಲ್ಲಿ?
ಜ್ಞಾಪನ ತಳಿ ಅವರೇ.
ಹೇಳು.
ನಿಮ್ಗೆ ಎಷ್ಟ್ ಜನ ಮಕ್ಳು ಹೇಳಿ?
ಇಬ್ರು.
ಅದೇ ಹೆಣ್ಣು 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 ಕೊಡ್ಸು ಅಂತ ಹೇಳಿದ್ರಲ್ಲ,
ಹ್ಮ್,
ಮದುವೆ ಆಯ್ತಾ?
ಶೋಭನೆ ಆಯ್ತು ನನ್ಗೂ ನಿನ್ಗೂ.
ಅಲ್ಲ ನಿಮ್ ಮಗರಿಗೆ
ನಾನ್ ಮಗುಂದ್ ಬಿಡು, ನೀನು ನಂದು ನಿಂದು ಮಾತಾಡು.
ನಾವ್ ನಿಮ್ದೇನೈತೆ, ಮದುವೆ ಆಗಿದೆ, ಮಕ್ಳೈತೆ, ಆಮೇಲೆ ಮನೆ ಐತೆ, ಎಲ್ಲ ಐತೆ. ಮಕ್ಳಿಗೆಲ್ಲ ಒಂದ್ ಒಳ್ಳೇದ್ ಮಾಡ್ರಿ.
ನೀನು ನನಗೆ ಬೋಧನೆ ಹೇಳಕ್ ಬರ್ಬೇಡ, ಗೊತ್ತಾಯ್ತಾ?
ಹ್ಮ್
ನಮ್
ಆಯ್ತು, ನೀನ್ ಹೇಳಿದ ತಕ್ಕ ನಾನ್ ಬರೋದು. ಆಮೇಲೆ ನೀನು ತಗೊಂಡೋಗಿ ಆ ಆಂಧ್ರ ಪ್ರದೇಶದಾಗ ನಾಲ್ಕು ಜನ ಗುಂಡಿಗೆ ಹೊಡೆದ್ರಲ್ಲ ಹಂಗ್ ಹೊಡಸ್ಬೇಕು. ಆಮೇಲೆ ನಾನು ಹೊರಗೆ ಹೋಗ್ಬೇಕು, ಆವಾಗ ನನ್ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬೇಕು ಅಷ್ಟೇ ಅಲ್ವಾ? ಪಾರು.
ನೋಡ್ದ, ನನ್ನ ಹೆಸರು ಗ್ಯಾಪ್ ಮಡಿಕೊಂಡಿದ್ಯಲ್ಲ.
ಹ್ಮ್.
ಇಷ್ಟು ಮಾಡ್ಬೇಕು. ಅವಾಗ ನಿಮ್ ಮಗ ಬಂದು ಕಂಪ್ಲೇಂಟ್ ಕೊಟ್ಟು ನನ್ ಗುಂಡಿ ಕೊಡಿಸ್ಬೇಕು ಅಷ್ಟೇ ಅಲ್ವಾ?
ನೋಡು, ಆ ತರ ಏನ್ ಬೇಡ.
ಹ್ಮ್
ನಿಮ್ಮೂರ್ ಫಾರೆಸ್ಟ್ಗೆ ಹೋಗನ್ ಬಿಡು.
ಇಂಥವ್ರೆಲ್ಲ ಬೇಜಾನ್ ಜನ ನೋಡಿದೀವಿ.
ಅಲ್ಲ
ಆಮೇಲೆ ಇದು ಇಂಥದ್ದು ಗಲ್ ಶಿಕ್ಷೆ, ಇದಕ್ಕೂ ಇವ್ರ ಎಂತಾರು ಕಾಮಿರೆಡ್ಡಿ ಕೊಟ್ಟಂಗೆ ಗಲ್ ಶಿಕ್ಷೆ ಕೊಡ್ಬೇಕು. ಆಗ ನೋಡು, ನಾನು ಇಂಥ ಹೆಣ್ಣು ಇದು ಮಾಡಕ್ ಬಂದಿದ್ದಕ್ಕೆ ನೀನು ಪೇಪರ್ ಟಿವಿ ನೈನರ್ಗೆಲ್ಲ ಈ ತರ ಹಿಂಗೆಲ್ಲ ಟಾರ್ಚರ್ ಕೊಡ್ತಿದ್ರು ಸುಮಾರು ದಿನದಿಂದ. ಅದಕ್ಕೆ ನಾನು ಮನ ನೊಂದು ವಿಷ ಕುಡಿಯಕ್ ಹೋಗಿದ್ದೆ. ವಿಷ ಕುಡಿಯಕ್ ಆಗಲ್ಲ, ಒಂದ್ ಸಾಧನೆ ಮಾಡ್ಬೇಕಾಯ್ತು. ಸಾಧನೆ ಮಾಡಿ ಇವ್ರು ಇಂಥವ್ರನ್ನೆಲ್ಲ ಮಟ್ಟ ಹಾಕಿದ್ರೆ ಇನ್ನ ಜೀವನದಾಗ ಹೆಣ್ಮಕ್ಳು ಎಷ್ಟೋ ಜನ ಒಳ್ಳೆ ಒಳ್ಳೆ ಇದು ಇದು ಇದಾಗುತ್ತೆ, ಹೆಸರಾಗುತ್ತೆ ಅನ್ನ ನೀನು ಅವ್ರ ತರ ಇದನ್ ತಗೋಬೇಕು. ನನ್ನ ಗುಂಡಿಕ್ಕಿ ಒಂದೇ ಸಲ ಹೊಡೆದಾಕ್ಬೇಕು ಅಷ್ಟೇ ನಿಮ್ಗೂ.
ನೋಡು, ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ.
ಭಿನ್ನಂತರ ಬಲ್ ಜನ ನೋಡಿದೀನಿ ನಾ ಕರೆ.
ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ.
ಹ್ಮ್
ಹೊಸ ವರ್ಷ ದಿವಸ ನಾನು ಹೇಳ್ತೀನಿ ಕೇಳು, ನಂತ ಇರೋದೆಲ್ಲ ನಿಂದು, ನಿಂತ ಇರೋದೆಲ್ಲ ನಂದು.
ನಂದು ಒಂದು ಹಗ್ಗನೂ ಒಂದು ಬಂದೂಕ ಐತೆ, ಕೊಡೋಣ?
ಆ
ಒಂದು ಹಗ್ಗನೂ ಒಂದು ಬಂದೂಕ ಐತೆ, ಕೊಡೋಣ ನಿಮ್ಗೆ ಅಂತವ?
ಬಂದೂಕ ಬಂದೂಕದಲ್ಲಿ ಬುಲೆಟ್ ಅವ?
ಆ
ಬಂದೂಕದಲ್ಲಿ ಬುಲೆಟ್ ಅವ?
ಹ್ಮ್ ಇದ್ರ ಗುಂಡಿ ತಿರ್ಸ್ಕೊಂಡು ಹೊಡ್ಕೊಂಡು ಸಾಯಕ್ಕೆ ಸತ್ತು ಹೋಗೋದ್ರೆ ಹಗ್ಗ ಕೊಡ್ತೀನಿ, ಇಲ್ಲ ನಮ್ಮ ಮರಾನ ಪರಕ ಜೀವನ ಸಾಕಾಯಿದ್ರೆ ಏನ ಮಾಡಿ.
ಆಯ್ತು, ಈಗ ಬಂದೂಕನು ಹಗ್ಗ ಕೊಡ್ತೀನಿ ಅಂದಲ್ಲ, ನಿನ್ ಬಂದೂಕದಲ್ಲಿ ಬುಲೆಟ್ ಐತಾ ಇಲ್ವೋ?
ಹ್ಮ್ ಇದ್ರಲ್ಲಿ ತಗ ಸಿಗ್ತಾವಲ್ಲ, ಅಲ್ಲಿ ಎಲ್ಲಿ ಗುಂಡು ಪಂಡು ಸಿಗ್ತಾವಲ್ಲ, ಅಲ್ಲಿ ತಗೊಳ್ರಿ.
ನಿಂತವೆ ಎರಡವಲ್ಲ ಕಿತ್ಕೊಟ್ಬಿಡು. ಹಾ
ಅವು ಅವು ಇವು ನಾನು ಇದು ಎಂತದು ಆನೆ ಎಲ್ಲ ಕಾಡಾಗ ಎರಡ್ ಮೂರ್ ದಿನ ಸತ್ತರೆ ಊದ್ಕೊಂಡ್ ಹಂಗ್ ಊದ್ಕೊಂಡ್ಬಿಡ್ತೀನಿ. ಅವ್ ಎರಡು ಕಿತ್ತರೆ ಇದು ಹೊಟ್ಟೆ ಬಟ್ಟೆ ಎಲ್ಲ ಊದ್ಕೊಂಡ್ಬಿಟ್ಟು ಈ ಗೋಣಿ ಚೀಲದಾಗ ಪಾಣಿ ಚೀಲದಾಗ ಈ ನಾಯಿಗಳದ ಆಚೆ ಎಸಿತಾರಲ್ಲ ಹಂಗ್ ತಗೊಂಡೋಗ್ಬಿಡ್ತಾರೆ ನನ್ನ ಅವು ಕಿತ್ಕೊ.
ಹ್ಮ್ ನೀನು ಲೇ
ನಾವು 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 ವಯಸ್ಸಿನಲ್ಲಿ ಆಟ ಆಡಿದೀವಿ, ನೀನು ಆಡಿದ್ವಿ. ನೀನ್ ಇವಾಗಲೇ ಹಿಂಗ್ ಆಡೋರು, ಮೊದ್ಲೇ ಎಷ್ಟು ನೀನ್ ಆಟ ಆಡಿರ್ಬೇಕು ನೀನು. ಒಂದೊಂದು ಅಮಾಯಕರನ್ನೆಲ್ಲ ಎಷ್ಟು ಇದು ಮಾಡಿ ಇವನ್ ಯಾರ ಅಜ್ಜ ಸಿಕ್ಕಿ ಇವನು ನಿಗರ್ಕೊಂಡವ್ನೆ. ಹಾ ನೀನ್ ಆಗುತ್ತಾ ಬೆಳೆ ಆಗ್ತತೆ ಅಂತ ಬಂದಿತ್ತು, ನೀನ್ ಕಾಲಿಗೆ ತಂಗಿ ನುಣ್ಣಗ್ ಒಣಗೋಗಿದ್ದು.
ಓ ಹ್ಮ್, ನೀನ್ ಗಂಡ್ಸತ್ ಮುಂಡೇರ್ ನೋಡ್ಕೊಂಡ್ ಓಡಾಡಲ್ಲ ಬೋಳಿ ಮಗ.
ಇರಮ್ಮ ಬಾ, ಚಕ್ರ ಅಂತ ಚಕ್ರನ ಚಕ್ರ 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 ಮಾಡ್ತೀನಿ.
ಹ್ಮ್ ಅದಕ್ಕೆ ಹ್ಮ್ ಚಕ್ರ ಬಾರ, ಎಲ್ಲಿಗ್ ಬರ್ಬೇಕು ಹೇಳ, ಬೆಳಗ್ಗೆ ಬರ್ತೀನಿ ಮಾಡಿ ಒಂದು ಜನ್ಮ.
ಬಾರ, ಎಲ್ಲಿ ಬರ್ಬೇಕು ಅಲ್ಲಿಗೆ ಬಾರ. ಹಿಂದಲೇ ಪೊಲೀಸರಿಗೆ ಫೋನ್ ಮಾಡ, ಒಂದು ಗುಂಡಿಗೆ ಹೊಡಿಲ್ಲ.
ಹ್ಮ್.
ಇಪ್ಪತ್ತೊಂದ್ ದಿನಕ್ಕೆ ಅಲ್ಲಿ ಇದ್ರಾಗ ಆಂಧ್ರ ಪ್ರದೇಶದಾಗೆ ಶಿಕ್ಷೆ.
ಕೊಟ್ಟವ್ರೆ. ಇಲ್ಲಿ ಒಂದೇ ಸಲ ಹೊಡೆದಾಕ್ಲಿ ಅವನು ಟಿವಿಯಾಗ ಹೇಳಿ ಹಿಂಗೆಲ್ಲ ನಾ ಹೊಡೆದಾಕಿದೀನಿ ಅಂತ ಅವ್ನು ಸಬ್ ಇನ್ಸ್ಪೆಕ್ಟ್ರು. ನಾನ್ ನಿಗಿರ್ಕಂತೀನಿ.
ಈಗ ಬೇಡ ಬಿಡು, ನಿಮ್ಮನೆಗೆ ಬರ್ತೀನಿ. ನಿಮ್ಮನೆ ಜಾಗ ಇಲ್ವಾ?
ನಮ್ಮನೆಗೆ ಯಾಕೆ ಬರ್ತೀಯ? ನಮ್ಮನೆದಾಗ ಯಾಕೆ ಬರ್ತೀಯ?
ಮತ್ತೀಗ
ಹ್ಮ್ ನಿನ್ನ ಇಷ್ಟ ಬಂದಂಗ ಹೋಗು, ನನ್ನ ಇಷ್ಟ ಬಂದಾಗ ನಾವು ಹೋಗ್ತೀವಿ. ನನ್ಗೇನ್ ಅದನ್ನ ಕಟ್ಕೊಂಡು ನಿನ್ ಕಟ್ಕೊಂಡು
ನೀನು ಹೋಗ್ತೀಯಲ್ಲ ಆ ರತ್ನಿ ಮಂತಕ್ಕೆ.
ನಿನ್ಗೂ ನನಗೂ ಏನ್ ಸಂಬಂಧ?
ಹಾ, ನಾನು
ನಿನ್ಗೂ ನನಗೂ ಏನ್ ಸಂಬಂಧ? ನಿನ್ಗೂ ನನಗೂ ಏನ್ ಸಂಬಂಧ? ಅದನ್ನ ಕಟ್ಕೊಂಡು ನನ್ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು, ನಿನ್ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು?
ಏ ನಾನ್ ನಿನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ ಕಣಲ್ಲಿ ಬೋಳಿ ಮಗನೇ.
ಆ ನಾನು ನನ್ ಇನ್ನಂತ ಇನ್ನು ಹತ್ತು ವರ್ಷ ಹಿಂಗೆ ಮಾಡ್ರು ನಾವು ನಿಮ್ ಬಾಯಿ
ಹೊಸ ವರ್ಷ ನೋಡ್, ನಿಂಗ್ ಶಾಪ ಹಾಕಿದ್ದೀನಿ, ನಿಂಗೆ ಇನ್ ವಾರದಲ್ಲೇ ಏನಾಗುತ್ತೆ ನೋಡು.
ನಿಮ್ಮ ನಿನ್ನಂತ ನಾಯಿ ಶಾಪ ಹಾಕಿದ್ರೆ ನಿನ್ನ ಕಟ್ಟ ಬಿದ್ದು ದುಡಿ ನಮ್ಮಂಗೆ ಐದು ಪೈಸೆ ದುಡಿಕಿ ಯಾವ್ದೋ ತಂದು ಕೊಟ್ರದ ಅವನು ಸರ್ಕಾರಿ ದುಡ್ಡು ಬೇರೆ ಅಷ್ಟು ಬಂದಿದ್ದೆಲ್ಲ ಅದ ನೀನ್ ಮನೆ ಕಟ್ಕೊಂಡು ಬಾಡಿಗೆ ಕೊಡ್ಕೊಂಡಿರೋದಲ್ಲ.
ಲೇ ನಿಂಗ್ ನೋಡ್ಲಾ, ತಿರ್ಗಾ ನೀನ್ ಕೊನೆಗೆ ಬೀದಿ ಪಾಲ್ ಆಗ್ತಿ ಕಳ್ಳ ನೀನ್ ಇಷ್ಟರಲ್ಲಿ ನೋಡ್ಲಾ.
ನಿನ್ನಂತ ನಾಯಿ ಐನೂರ ಐವತ್ತೈದು ಪ್ಲಸ್ ಐನೂರ ಐವತ್ತೈದು plus is equal to minus ಒಂದು, ಅದ್ರ ಮೇಲೆ ಐನೂರ ಐವತ್ತೈದು ಪ್ಲಸ್ ಒಂದು ಐನೂರ ಐವತ್ತಾರು.
ನಿನ್ಗೆ ನೋ ಲೇ ಹ್ಮ್ ಎಷ್ಟೋ ನಿನ್ ಬಾಯಿಗೆ ಮಣ್ಣಾಕ ಯಾವಲ್ದ ಏ ನಿನ್
ಈಜಿಗಾಗಳ, ಬೇವರ್ಸಿಗಳ, ಲಂಗಡಗಳ, ಕಲಾದ್ರಿಗಳ,
ಹ್ಮ್ ಮಗ ಮಾತಾಡ್ದಂಗ ಮಾತಾಡ್ತಾನೆ.
ನೀನ್ ಗುಗ್ಗು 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 ತರ ಮಾತಾಡೋದಲ್ಲ. ನೀನು ಲೈಫಾಗ ಯಾರನ್ನ ಅವನ್ನ ಬಂದ್ರ ಮಕ್ಕಳುಗಳನ್ನ ನ್ಯಾರ ಮಾಡೋದ್ ನೋಡು.
ಹ್ಮ್ ಇಲ್ಲ, ನಿನ್ನ ಗಂಡ್ಸತ್ತಿರೋರ್ನ ಹುಡಿಕೊಂಡ್ ಓಡಾಡ್ತಾರೆ, ದೊಡ್ಡ ದುಡ್ಡು ಪಡ್ಡು ಕಿತ್ಕೊಂಡು. ಆ ಲಕ್ಷ್ಮಮ್ಮ ನೆಟ್ಕೊಂಡೆ ಲಕ್ಷ್ಮಮ್ಮ ಅಂತ ಕಿತ್ಕಂತೀಯಲ್ಲ, ಹೋಗಿ ಅವಳ ಗಂಡ್ಸತ್ತದ ಹೇಳ್ತಾವ.
ಹ್ಮ್ ತೋಡ್ತಿಕ್ಕಂತ.
ಹ್ಮ್ ಇಲ್ಲ.
ಐ ಇಡೆ ಚಿನಾಲ್ ಚಿನಾಲ್.
ಆ
ನರಸಿಂಹಣ್ಣ,
ಹಲೋ,
ಯಾಕಣ್ಣ ಫೋನ್ ಕಟ್ ಮಾಡ್ದೆ?
ಸುಮ್ಮನೆ ಉಣ್ಣ ಕಟ್ ಮಾಡಿ.
ಹಲೋ ನರಸಿಂಹಣ್ಣ,
ಫೋನೇ ಮಡಿಕೊಳ್ಳೋದು ಬೇಡ, ಒಂದ್ ತಾಯಿನ ಹಾಕಿ ತಗೊಂಡು ಎಲ್ಲ ಹೆಚ್ಚಾಗಿ ಸುಮ್ಮನೆ ಉಣ್ಕೊಂಡು ಹೋಗ್ಬಿಡ್ತೀನಿ ನಾನು. ಸುಮ್ಮನೆ ಯಾರ ಒಬ್ಬ ದುಡ್ಡು ಕೊಡೋಣ ಒಬ್ರು ಮಾಡಲ್ಲ, ಒಂದ್ ತಾಯಿನ ಹಾಕ್ಯ.
ನ ನರಸಿಂಹಣ್ಣ
ಹ್ಮ್ ಯಾರು?
ನರಸಿಂಹಣ್ಣ
ಏನ್ ಏನ ಯಾಕೆ ಯಾರ್ರಿ?
ನರಸಿಂಹಣ್ಣ ನರಸಿಂಹಣ್ಣ ನರಸಿಂಹಣ್ಣ.
ಯಾರು ಹೇಳು? ಓ ಇವ್ರು ಒಂದು ಇಲ್ಲಿಗೆ ನಾನು ತುಣ್ಣೇಕ ಏ ಹೇಳ್ರಿ ಯಾರ ಹೆಸರು? ನಮ್ದೆ ನಮ್ದೇ ಕಷ್ಟದಾಗ ನಾವಿದ್ದೀವಿ.
ನರಸಿಂಹಣ್ಣ.
ಈಗಾಗಲೇ ನೂರೈವತ್ತು ಸಲ ಅಂದಿ. ಯಾಕೆ ನಿಮಗೆ ಪಿಡಿಸ್ ಪಿಡಿಸ್ಕೊಂಡೈತ
ನರಸಿಂಹಣ್ಣ.
ನೋಡು? ಇನ್ನೊಂದ್ಸಲ ಹೇಳಿರ ಹಂಗೆ. ಈಗಾಗಲೇ ನೂರೈವತ್ತು ಸಲ ಹೇಳಿರೋದ್ ನೀನು.
ನರಸಿಂಹಣ್ಣ.
ಅಯ್ಯೋ ಇವ್ ನಮ್ಮನ್ನ, ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು? ನನ್ನ ನನ್ನ ತಿಕ್ಲು ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ.
ಅಯ್ಯೋ ಅಯ್ಯೋ ಅಂತ ಆಯ್ನ ಇಲ್ಲಿಗೆ ಇನ್ನೂರು ಸಲ ಆತಲ್ಲ.
ನರಸಿಂಹಣ್ಣ.
ಏಯ್ ಯಾವನ್ ಹೇಳ ಲಫರ್. ಆಗಳ ಆಗಳ ಇವನಮ್ಮ ಆಗಳಪ್ಪ.
ನರಸಿಂಹಣ್ಣ.
ಓಯ್ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹ
ಅಯ್ಯೋ ಅಂತ ಆಯ್ನ ಹಾ.
ನರಸಿಂಹಣ್ಣ.